ಸರ್ ನಮಸ್ತೆ, ಇಲ್ಲೇ ಇದೆ. ಮೊದಲನೇದಾಗಿ ಆ, ಇಡೀ ಚೂಮಂತರ್ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್ ಸರ್. ಸರ್ ನವನೀತ್ ಸರ್, ನಿಮಗೆ ನನ್ನ ಪ್ರಶ್ನೆ. ಆ, ಕರ್ವಾ ಟು ಕರ್ವಾ ಆದಮೇಲೆ ಕರ್ವಾ ಟೂಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಂಥ ಆಡಿಯನ್ಸ್ಗೆ ಚೂಮಂತರ್ ಮೂಲಕ ಕೊಟ್ಟಿದ್ದೀರಾ. ಚೂಮಂತರ್ ನೋಡಿರುವಂಥ ಆಡಿಯನ್ಸ್ಗೆ ಮೂರು ಕ್ವೆಶನ್ಸ್ ರೈಸ್ ಮಾಡಿದ್ದೀರಾ. ಇಲ್ಲಿ ಕರ್ವಾ ಟೂ ಮಾಡ್ತೀರಾ, ಚೂಮಂತರ್ ಟೂ ಮಾಡ್ತೀರಾ, ಅಥವಾ ಆಪ್ತಮಿತ್ರ ಭಾಗ ತ್ರೀ ಮಾಡ್ತೀರಾ ಅನ್ನೋದು ಕ್ವೆಶನ್. ಇದಕ್ಕೆ ಉತ್ತರ ಕೊಡಿ, ಅಥವಾ ಮೂರನ್ನ ಸೇರಿ ಒಂದನ್ನು ಮಾಡ್ತೀರಾ?
ಸರ್, ಅದೇ ಪ್ಲಾನಿಂಗ್ ನಡೀತಾ ಇದೆ. ಯಾಕೆಂದರೆ ನಾನೊಬ್ಬ ನಾನೊಬ್ಬ ನನ್ನ ಡ್ರೀಮ್ ಅದು ಆ್ಯಕ್ಚುಲಿ, ಲೈಕ್ ಮೂರು ಸಿನಿಮಾನು ಸೇರಿ ಒಂದು ಸಿನಿಮಾ ಮಾಡೋದಂತ. ಅಂದರೆ ಅದ ಅದೇ ಅದೇ ಸಿನಿಮಾದ ಪ್ರೊಡಕ್ಷನ್ ಹೌಸ್ಗಳು ಒಪ್ಕೊಬೇಕು, ತರುಣ್ ಸರ್ ಒಪ್ಕೊಬೇಕು, then Karva ಸಿನಿಮಾದ ಪ್ರೊಡ್ಯೂಸರ್ ಒಪ್ಕೊಬೇಕು, ಆಪ್ತಮಿತ್ರ ಸಿನಿಮಾದ ಪ್ರೊಡ್ಯೂಸರ್. ಸೊ ಇದೆಲ್ಲ ಕಾಲ ಕೂಡ ಬಂದರೆ ಒಂದು ಲೈನು ಸ್ಕ್ರಿಪ್ಟು ಅಂತ ಒಂದು ಲೈನ್ ಅಂತ ಇದೆ. ಸೊ ಇದೆಲ್ಲ ಆಯಿತು ಅಂತಂದರೆ ಇನ್ನೂ ಸರ್ಪ್ರೈಸ್ ಕ್ಯಾರೆಕ್ಟರ್ಸ್ ಎಲ್ಲ ಈ ಟೆಕ್ನಾಲಜಿ ಮುಖಾಂತರ ಆ, ತರಕ್ಕೆ ಟ್ರೈ ಮಾಡಿ ಆ, ಒಂದು ಮಾಡೋವಂಥ ಪ್ಲ್ಯಾನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್.
ತರುಣ್ ಸರ್, ರಿಲೀಸ್ ಹಿಂದೆ ರಿಲೀಸ್ ಹಿಂದಿನ ದಿನ ಇದ್ದಂಥ ಭಯಕ್ಕೂ ಇವತ್ತಿರುವಂಥ ಖುಷಿಗೂ ತುಂಬ ಡಿಫ್ರೆನ್ಸ್ ಇದೆ. ಹಿಂದಿನ ದಿನ ಕೋಟಿಗಟ್ಟಲೆ ದುಡ್ಡು ಹಾಕಿದ್ದೀರಾ, ಥಿಯೇಟರ್ ಸಿಗ್ತಾ ಇಲ್ಲ, ಹೇಗೆ ಜನಕ್ಕೆ ರೀಚ್ ಮಾಡೋದು ಅಂತ ಹೇಳಿ. ಇವತ್ತು ಜನ ನೋಡಿದ್ದಾರೆ, ಜನ ಥಿಯೇಟರ್ಗೆ ಬರ್ತಾ ಇದ್ದಾರೆ, ಹೌಸ್ಫುಲ್ಗಳು ಬೋರ್ಡ್ ಬೀಳ್ತಾ ಇದೆ. ಸೊ ಆ ಡಿಫ್ರೆನ್ಸ್ ಜೊತೆಯಲ್ಲಿ ಯೂಶಲಿ ಒಂದು ಸಕ್ಸಸ್ ಮೀಟ್ ಅಂತ ಬಂದಾಗ ಎಲ್ಲರ ಕಡೆಯಿಂದ ಫಸ್ಟ್ ಕ್ವೆಶನ್ಸ್ ಬರೋದು ಕಲೆಕ್ಷನ್ಸ್ ರಿಪೋರ್ಟ್.
ಕಲೆಕ್ಷನ್ಸ್ ರಿಪೋರ್ಟು ಅದನ್ನು ಎಂಡಲ್ಲಿ ಖಂಡಿತ ಈ ಸಿನಿಮಾಗೆ ಇಪ್ಪತ್ತೈದು ದಿವಸ ಐವತ್ತನೇ ದಿವಸನ ಆಗುತ್ತೆ, ಆವತ್ತು ರಿಪೋರ್ಟ್ ಹೇಳ್ತೀವಿ. ಯಾಕಂದರೆ ಈಗ ಇಷ್ಟಕ್ಕೆ ಅದು ಕಾಮನ್ ಆಗ್ಬಿಟ್ಟಿದೆ, ಇಷ್ಟು ಕೋಟಿ ಮಾಡ್ತು ಅದಕ್ಕೊಂದಷ್ಟು ಸೇರಿಸಿ ಹೇಳಿ ಅದು ಬೇಡ ಅಂತ. ಇಡೀ ಸಿನಿಮಾ ಮುಗಿದ ಮೇಲೆ ಇವತ್ತೇನು ಬಿಸ್ನೆಸ್ ಆಗುತ್ತೆ, ಮಾರ್ಕೆಟಲ್ಲಿ ಎಷ್ಟು ನಾವು ಯಾವ್ಯಾವ ಏರಿಂದ ಏನೇನು ಬರುತ್ತೆ ಖಂಡಿತ ಅದನ್ನು ಫುಲ್ ಹೇಳ್ತೀವಿ. ಯಾಕಂದರೆ ಅದು ಬೇರೆಯವ್ರಿಗೆ ಗೊತ್ತಾಗಿ ಎಲ್ಲ ಆಗಬೇಕು. ಮತ್ತು ಇಲ್ಲಿ ಇನ್ನೊಂದು ಏನು ಕೇಳ್ತೀನಿ ಅಂದರೆ, ನಾನು ಫಸ್ಟ್ ಡೇ ಮಾರ್ನಿಂಗು ಜನ ಬಂದಿಲ್ಲ ಅಂದರೆ ಅವತ್ತು ಹಬ್ಬ ಇತ್ತು, ಬೇರೆ ಏನು ಮಾಡ್ಬೋದು ನನ್ನ ಕೈಯಲ್ಲಿ ಆ ಪ್ರಮೋಷನ್ ಮಾಡಿದ್ವಿ. ಸಿನಿಮಾಗೆ ದೊಡ್ಡ ಓಪನಿಂಗ್ ಬಂದು ಚೆನ್ನಾಗಾದಾಗ ಸೂಪರ್ ಪ್ರಮೋಷನ್ ಅಂತ ಮಾತುಕತೆ ಬರುತ್ತೆ. ಯಾವಾಗ ಅದಾಗಿಲ್ಲ ಅಂದರೆ ಪ್ರಮೋಷನ್ ವೀಕ್ ಅಂತ ಬರುತ್ತೆ, ಎರಡೂ ಇರುತ್ತೆ. ಆ್ಯಸ್ ಎ ಪ್ರೊಡ್ಯೂಸರಾಗಿ ನನಗೆ ಓಕೆ ನನ್ನ ಕೈಯಲ್ಲಿ ಆಗಿದ್ದು ಮಾಡಿದ್ದೀನಿ ಅಂತ ನಾನು ಹೇಳ್ತೀನಿ. ಬೇರೆಯವ್ರಿಗೆ ಹೊರಗಡೆಯಿಂದ ನೋಡೋರ್ಗೆ ಇನ್ನೂ ಬೇಕಿತ್ತು ಅನಿಸುತ್ತೆ. ಅದೇ ಅವತ್ತೊಂದು ಹಬ್ಬ ಇದು ತುಂಬ ದೊಡ್ಡದು ಬಂದಿದ್ರೆ ಏನು ಮಾಡಿದ್ರು ನಾವು ಮಾಡಿದ್ದೆಲ್ಲನೂ ಸೂಪರೇ, ದೆವ್ವದ್ದೆಲ್ಲೋ ಮನೆಗೆ ಹೋದ್ರು ಚೆನ್ನಾಗಿತ್ತು, ಇನ್ನೊಂದು ಮಾಡಿದ್ರು ಎಲ್ಲ ಅನಿಸುತ್ತೆ. ಆದರೆ ಎರಡನೇ ದಿವಸದಿಂದ ಜನ ನೋಡಿದ್ರು, ಆ ರಿಪೋರ್ಟ್ ಬಂತು, ತುಂಬ ಚೆನ್ನಾಗಾಯಿತು. ಮೋರೋವರ್ ಮತ್ತು ಕೆಲವೊಂದು ಏನು ಹೋಗ್ಬೇಕು ಅಂದರೆ ಸಿನಿಮಾಗಳು ಫಸ್ಟೇ ಫಿಲ್ ಮಾಡೋದೊಂದು ಶೋಕಿನೇ ಅನ್ಬೋದು ಸರ್. ಇದು ಚೇಂಜ್ ಆಫ್ ಆ್ಯಸ್ ಎ ಪ್ರೊಡ್ಯೂಸರಾಗಿ ನಾನು ಹೇಳ್ತಿರೋದು, ಹೊಸ್ದಾಗಿ ಬರೋರಿಗೆ ಮತ್ತು ಕೆಲ ದೊಡ್ಡ ದೊಡ್ಡ ಹೀರೋಗಳ್ದು ಆಗ್ತಾದೆ ಸರ್. ಇದು ಈ ಸಂಸ್ಕೃತಿ ಹೋಗ್ಬೇಕು. ಏನಾಗ್ತಿದೆ, ಸಿನಿಮಾ ಅನ್ನೋದು ಎಂಟರ್ಟೈನ್ಮೆಂಟ್ ಮೀಡಿಯಮ್ಮು.
ಒಬ್ಬ ಪ್ರೇಕ್ಷಕ ದುಡ್ಡು ಕೊಟ್ಟು ಸಿನಿಮಾ ನೋಡೋಕೆ ಬಂದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಬೇಕು. ಇಲ್ಲಿ ಫ್ರೀ ಟಿಕೆಟ್ ಕೊಟ್ಟು ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ಮತ್ತು ಅದನ್ನು ಮಾಡ್ತಾ ಇರೋರು ತಪ್ಪಿಲ್ಲ. ಈಗ ಒಬ್ಬ ಪ್ರೊಡ್ಯೂಸರ್ ಒಪ್ಕೊಂಡ್ರೆ ಅಥವಾ ಟೀಮ್ ಅವ್ರು ಒಪ್ಕೊಂಡ್ರೆ ತಾನೇ ಅದನ್ನು ಬೇರೆಯವ್ರು ಮಾಡ್ತಾರೆ. ಈಗ ನೀವು ನೀವು ಆ ಕೆಲಸ ಮಾಡ್ತೀರಿ, ಇನ್ನೊಬ್ರು ಮಾಡ್ತೀರಿ ಅಂದರೆ ನೀವು ನಿಮಗೆ ನಾನು ಒಪ್ಕೊಂಡ್ರೆ ನೀವು ಮಾಡ್ತೀರಿಲ್ಲ, ನೀವು ಅದು ಮಾಡೋದಿಲ್ಲ. ಸೊ ಜನಗಳು ಫಸ್ಟೇ ನನಗೂ ಹೇಳಿದ್ರು ತುಂಬಿಸ್ಬೇಕಿತ್ತು, ತಮಟೆ ಹೊಡೆಸಿ ಮಾಡಿ ಸರ್. ಆಸೆ ನಾನು ಇಲ್ಲಿ ಕುತ್ಕೊಂಡು ಹೇಳ್ತೇನೆ, ನಾನು ಹೀರೋ ಪಕ್ಕ ಕುತ್ಕೊಂಡು ಅಂತಲ್ಲ, ಶರಣ್ ಸರ್ ನನಗೆ ಒಂದು ದಿವಸನೂ ಸರ್ ಕಟೌಟ್ ಎಲ್ಲ ಹಾಕ್ಸ್ತಾ ಇದ್ದೀರಾ, ಎಷ್ಟು ಕಟೌಟ್ ಹಾಕ್ಸ್ತೀರಾ, ಥಿಯೇಟ್ರಲ್ಲಿ ಜನ ತುಂಬಿಸ್ತಾ ಇದ್ದೀರಾ, ತಮಟೆ ಹೊಡೆಸ್ತಾ ಇದ್ದೀರಾ, ನನಗೆ ಹಾರ ಹಾಕಿದ್ದೀರಾ ಸರ್, ಇದೆರಡನೇ ಸಿನಿಮಾ, ಇದನ್ನು ಯಾವತ್ತೂ ಕೇಳಲ್ಲ ಸರ್, ಕೇಳಲಿಲ್ಲ ನನಗೆ. ಇದನ್ನು ಗಂಟಾ ವರ್ಷವಾಗಿ ಹೇಳ್ತೀನಿ, ನಮ್ಮ ಖುಷಿಗೆ ನನ್ನ ತೃಪ್ತಿಗೆ ನಾನು ಕಟೌಟ್ ಹಾಕ್ಬೋದು, ಹಾರಗಳು ಹಾಕ್ಸೋದು, ಥಿಯೇಟ್ರ್ ಡೆಕೋರೇಷನ್ ಇವೆಲ್ಲ ಹಾಕಿದ್ದೀನಿ. ಈ ಸಂಸ್ಕೃತಿ ಅವ್ರು ಅಲ್ಲಿ ಇಲ್ಲೇ ಇಲ್ಲ ಸರ್, ತುಂಬ ಸಿಂಪಲ್ಲು, ಯಾವುದೇ ಇದಾಗಬಹುದು. ಸೊ ಈಗ ಅವ್ರು ನನಗೆ ಪ್ರೆಷರ್ ಹಾಕಿ ಸರ್ ಫಸ್ಟ್ ಡೇ ಬೆಳಗ್ಗೆ ಥಿಯೇಟರ್ ಮುಂದೆ ಜನ ತುಂಬಿರಬೇಕು ಸರ್ ಅಂದರೆ ವಿಧಿ ಇಲ್ಲ, ನಾನು ಮಾಡೇ ಮಾಡ್ತಿದ್ದೆ. ಹೀರೋ ಕೇಳಿದಾಗ ಮಾಡಲೇಬೇಕು, ಅದಿಲ್ಲ. ಮುಂದಿನ ದಿನಗಳಲ್ಲಿ ಇದು ಸಂಸ್ಕೃತಿ ಹೋಗ್ಬೇಕು ಅಂದ್ಕೊತೀನಿ. ಜನ ಥಿಯೇಟ್ರಿಗೆ ದುಡ್ಡು ಕೊಟ್ಟು ಸರ್ ಸಿನಿಮಾ ಚೆನ್ನಾಗಿದೆ ಅಂದರೆ ಮಾರ್ನಿಂಗ್ ಶೋ ಕಮ್ಮಿ ಇರ್ಬೋದು, ಜನ ಮಧ್ಯಾಹ್ನ ಕಮ್ಮಿ ಇರ್ಬೋದು, ಖಂಡಿತ ನೆಕ್ಸ್ಟ್ ಡೇ ಬರ್ತಾರೆ. ಇದು ಅದು ನನ್ನ ನನ್ನ ಸಿನಿಮಾಗಾಗಿದೆ. ಇದೊಂದು ಚೇಂಜ್ ಆಗಬೇಕು ಅಂತ ನಾನು ಅನ್ಕೊತೀನಿ. ಮತ್ತು ಫಸ್ಟ್ ಡೇಗೂ ಇದಕ್ಕೆ ತುಂಬ ಚೇಂಜಸ್ ಇದೆ, ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ ನನಗೆ. ಆ ಗೆಲುವು ಅನ್ನೋದೊಂದು ಟಾನಿಕ್ಕು, ತುಂಬ ಒಂದು ಕಾನ್ಫಿಡೆನ್ಸ್ ಬೇರೆ ಇದೆ. ಮುಂದೆ ಈಗ ಒಂದು ನನಗೆ ಹೊಣೆಗಾರಿಕೆ ಬಂದಿದೆ, ಈಗ ಇದು ತುಂಬ ದೊಡ್ಡ ಹಿಟ್ಟಾಗಿರೋದ್ರೆ ಮುಂದಕ್ಕೆ ಈ ಟೀಮ್ ಇಟ್ಕೊಂಡು ಇನ್ನೇನೋ ಮಾಡಬೇಕು. ಈಗ ಈ ಸ ಈ ಒಂದು ಪ್ರಾಜೆಕ್ಟ್ ಆಗಿದೆ ಅಂದರೆ ಮೂರು ಪಿಲ್ಲರ್ ತುಂಬ ಮುಖ್ಯ. ನವನೀತ್ ಅವ್ರು ಕತೆ ಮಾಡಿರೋದಾಗ್ಬೋದು, ಆ ಕತೆ ಮಾಡಿದಾಗ ನಾನು ಸಿನಿಮಾ ಮಾಡೋಣ ಅಂತ ಅಂದ್ಕೊಂಡಿದ್ದು, ಅದನ್ನು ಶರಣ್ ಸರ್ ಒಪ್ಕೊಂಡಿದ್ದು. ಸೊ ಮೂರು ಜನ ಒಂದು ಸರ್ಕಲ್ ಅದು, ನಾವು ಮೂರು ಜನ ಸೇರ್ಕೊಂಡು ಅನ್ಕೊಂಡಿದ್ದಕ್ಕೆ ಅದಾಗಿದೆ. ಸೊ ಒಬ್ರಿಗೊಬ್ರು ಸಪೋರ್ಟು ಆ ಎಲ್ಲ ಸೇರಿ ಇವತ್ತೊಂದು ದೊಡ್ಡ ಗೆಲುವಾಗಿದೆ. ಇವತ್ತು ನನ್ನ ಮುಖದಲ್ಲಿ ನಗು ಇದೆ.
ಸರ್, ಡೈರೆಕ್ಟರ್ ಸರ್ಗೆ ಈ ಕ್ವಶನ್ನು. ಸರ್, ಆಪ್ತಮಿತ್ರ ಆಪ್ತರಕ್ಷಕ ಬಂದು ಪಿ ವಾಸು ಸರ್ದು. ಸರ್ ಏನಾದರೂ ಫೋನ್ ಮಾಡಿದರೆ ನನ್ನ ಸಿನಿಮಾ ಯಾಕೆ ಕದ್ದಿದ್ಯಪ್ಪ ನೀನು?
ಇಲ್ಲ ಇಲ್ಲ ಇಲ್ಲ, ನಾನು ದ್ವಾರಕೀಶ್ ಅವ್ರ ಮಾ ಇವರು ಯೋಗಿ ದ್ವಾರಕೀಶ್ ಹತ್ರ ಅವ್ರ ಪರ್ಮಿಷನ್ ತೊಗೊಂಡೇ ಮಾಡಿದ್ದೆ. ಸೊ ಹಾಗಾಗಿ ನಾವು ಸಿನಿಮಾ ಕದ್ದಿಲ್ಲ, ಕ್ಯಾರೆಕ್ಟ್ರು ಮಾತ್ರ ತೊಗೊಂಡ್ರದು ಅಷ್ಟೇ. ಸಿನಿಮಾಗೂ ಆ ಸಿನಿಮಾಗೂ ಈ ಸಿನಿಮಾಗೂ ಏನಿಲ್ಲ. ಆಮೇಲೆ ಪಿ ವಾಸು ಸರು ಆದಷ್ಟು ಬೇಗ ಅವ್ರಿಗೂ ಸಿನಿಮಾ ತೋರಿಸ್ತೀನಿ.
ಸರ್, ಡೈರೆಕ್ಟರ್ ಸರ್, ಹಿಂಗೆ ನಿಮ್ಮದು ಸಿನಿಮಾ ಆದಮೇಲೆ ನಾನು ಟ್ರೋಲ್ಗೋಸ್ಕರ ನೋಡ್ತಾ ಇದ್ದೆ. ಅದರಲ್ಲಿ ವಿಷ್ಣು ಟ್ರೋಲ್ಸ್ ನೋಡ್ತಾ ಇದ್ದೆ.
ಎಲ್ಲಿ ಸರ್? ಎಲ್ಲಿ? Trolls, okay,
Vishnu ಅಭಿಮಾನಿ ಸಂಘದವರು ಒಂದು ಮಾತಾಗ್ತಾರೆ, ಏನಂದರೆ ಬರೀ ನಮ್ಮ ದಾದನ ಹೆಸರು ಉಪಯೋಗಿಸ್ಕೋತಾರೆ, ವಿಷಲ್ಸ್ ಹಾಕೋತಾರೆ, ಅವ್ರ ವಾಯ್ಸ್ ಹಾಕೋತಾರೆ, ಬಟ್ ಅವರಿಗೆ ಕಷ್ಟ ಅಂತ ಬಂದಾಗ, ಅವ್ರ ಕುಟುಂಬಕ್ಕೆ ಕಷ್ಟ ಅಂತ ಬಂದಾಗ ಯಾರೂ ಬಂದು ನಿಲ್ಲಲ್ಲ. ಮುಂದಿನ ದಿನಗಳಲ್ಲಿ ಅವ್ರಿಗೆ ನೀವು ನಿಂತ್ಕೋತೀರ ಜೊತೆಲಿ?
ಖಂಡಿತ.
ಇವಾಗ ಏನಂತಂದರೆ ಆ್ಯಕ್ಚುಲಿ ಹಾಗೆ ನಾವು ಯೂಸ್ ಮಾಡ್ಕೋಬೇಕು ಅಂತಂದರೆ ಬಿಫೋರ್ ರಿಲೀಸೇ ನಾವು ಅದನ್ನೇ ಇಟ್ಕೊಂಡು ಪ್ರಮೋಟ್ ಮಾಡ್ತಾಯಿದ್ವಿ. ಸೊ ಸಿನಿಮಾ ರಿಲೀಸ್ ಆದಮೇಲೆ ನಾವು ಅದನ್ನು ಜನ ನೋಡಿ ಈ ಥರ ದಾದಾ ಮಾಡಿದ್ದಾರೆ ಸಿನಿಮಾದಲ್ಲಿ ಅಂತ ಅಂದ್ಬಿಟ್ಟು ಅಲ್ಲಿ ಸಣ್ಣ ವೀಡಿಯೋ ಕ್ಲಿಪ್ ಇಟ್ಕೊಂಡು ಅವರು ವೈರಲ್ ಮಾಡಿದ್ದು ಅಂತ ಒಂದು. ಆಮೇಲೆ ಅದಕ್ಕೋಸ್ಕರನೇ ನಾವು ಆಫ್ಟರ್ ರಿಲೀಸ್ ಜಸ್ಟ್ thanks ಕಾರ್ಡಲ್ಲಿ ಹಾಕಿದೆ. ಆಫ್ಟರ್ ರಿಲೀಸ್ ಒಂದು ವಿಷ್ಣು ಸರ್ ಫೋಟೋ ಆಗಲಿ, ದ್ವಾರಕೀಶ್ ಸರ್ ಫೋಟೋ ಆಗಲಿ, ಒಂದು ಟ್ರಿಬ್ಯೂಟ್ ಕೊಟ್ಟು ಅವ್ರಿಗೋಸ್ಕರನೇ ಒಂದು ಸಕ್ಸಸ್ ಮೀಟ್ ಮಾಡಿ ಆ ಸಕ್ಸಸ್ಸನ್ನು ಅವ್ರಿಗೆ ಅರ್ಪಿಸಿ ಸೊ ನಮ್ಮ ಕೃತಜ್ಞತೆಗಳನ್ನ ಹೇಳುವಂಥ ಪ್ರಯತ್ನ ಪಟ್ಟಿದ್ದೀವಿ. ಸಿನಿಮಾ ಚೆನ್ನಾಗಾಯಿತು ಅಂತಂದರೆ ಸಿನಿಮಾ ಆಲ್ಮೋಸ್ಟ್ ತುಂಬ ಜೋಬ್ ತುಂಬ್ತಾ ಇದೆ ಪ್ರೊಡ್ಯೂಸರ್ದು, ಎಲ್ಲ ಆಯಿತು ಅಂತ ನಮ್ಮ ಕೈಲಿ ಏನಾಗುತ್ತೆ, ನಾವು ತುಂಬ ಚಿಕ್ಕವರು, ಅದು ಆ ಪ್ರಾಬ್ಲಮ್ಸ್ಗಳನ್ನೆಲ್ಲ ಸಾಲ್ವ್ ಮಾಡ್ತಾರೆ. ಬಟ್ ನಾವು ಯಾವತ್ತೂ ಜೊತೆಗೆ ಇದ್ದೇ ಇರ್ತೀವಿ. ದೊಡ್ಡ ದೊಡ್ಡವರು sharan ಸರ್ ಆಗಲಿ ಅಥವಾ ಬೇರೆ ದೊಡ್ಡ ದೊಡ್ಡ ನಾಯಕ ನಟರುಗಳಾಗಲಿ, ಆದ್ರೆ ಏನು ಮುಂದೆ ತೊಗೊತಾರೆ ನಾವು ಎಲ್ಲರೂ ಅದ್ರ ಜೊತೆ ಇದ್ದೇ ಇರ್ತೀವಿ ಸರ್.
ಭಾರತಿ ಮೇಡಮ್ ಮತ್ತೆ.
sharan ಸರ್, ಈಗ ಒಂದು ಸಿನಿಮಾ ಕತೆ ಅಂದಮೇಲೆ ಎಲ್ಲ ಕೂತ್ಕೊಂಡು ಡಿಸ್ಕಷನ್ ಮಾಡಿರ್ತೀರ. ಕ್ಲೈಮ್ಯಾಕ್ಸ್ ಸೀನು ಯಾರು ಕೊಟ್ಟಿದ್ದು ಅಂತ? ಯಾಕೆಂದ್ರೆ ತುಂಬ ಚೆನ್ನಾಗಿ ಎಂಡ್ ಮಾಡಿದ್ದೀರ ಸಿನಿಮಾನ.
ಹೌದೇ,
ಹೇಗಿತ್ತು ಕ್ಲೈಮ್ಯಾಕ್ಸ್ ಸೀನು?
ಕ್ಲೈಮ್ಯಾಕ್ಸ್ ಸೀನ್.
ಹಾಂ,
ಅದು ಅದು ಹೆಂಗೆ ಐಡಿಯಾ ಓಡಿದ್ದು ಹಾಕೋದು?
ಇಲ್ಲ ಸರ್, ಅದೇ ಒಂದು ಎರಡಿತ್ತು ಸರ್ ಮುಂಚೆ. ಒಂದು ಶಿವತಾಂಡವ ಮಾಡಬೇಕು ಅನ್ನೋದು, ಇಲ್ಲಾಂದರೆ ಆಂಜನೇಯ ಇದು ಮಾಡಬೇಕು ಅನ್ನೋದು.
ಅದನ್ನ ಹೇಳ್ತಿಲ್ಲ, ಅದೇ ವಿಷ್ಣುವರ್ಧನ್ ಅವರು ಮತ್ತು
ಹಾಂ, ವಿಷ್ಣು ಸರ್ ಅದೇ ಆ್ಯಕ್ಚುಲಿ ಡಿಸ್ಕಷನಲ್ಲೇ ಅಂದರೆ ಲೈಕ್ ಮುಂಚೆ ನನ್ನ ಪ್ಲ್ಯಾನ್ ಇತ್ತು ಒಂದು ಹಾರರ್ ಯೂನಿವರ್ಸ್ ಮಾಡಬೇಕು ಅನ್ನೋದು ನನ್ನ ಬಿಗ್ಗೆಸ್ಟ್ ಡ್ರೀಮ್. ಸೊ ಹಾಗಾಗಿ ಎಲ್ಲರೂ ಸುಮಾರು ಜನ ಕರ್ವಾಟು ಕರ್ವಾಟು ಲಿಂಕ್ ಮಾಡ್ತಾರೆ ಲಿಂಕ್. ಸೊ ಅದು ಎಕ್ಸ್ಪೆಕ್ಟೇಷನ್ ಬಿಟ್ಟು ಬೇರೆ ಏನೋ ತೋರಿಸಿ ಇನ್ನೂ ದೊಡ್ಡದಾಗಿರೋದು ಒಂದು ಸರ್ಪ್ರೈಸ್ ಎಲಿಮೆಂಟ್ ಹೇಳೋಣ ಆಡಿಯನ್ಸ್ಗೆ ಅಂತ ಅಂದ್ಬಿಟ್ಟು ಒಂದು ಐಡಿಯಾ ಬಂದಾಗ, ಹಾಗಾಗಿ ಫಸ್ಟು ನನಗೆ ತಲೆಗೆ ಬಂದಿದ್ದು ಅವಿನಾಶ್ ಸರ್ನ ಕರ್ಕೊಂಬಂದಿದ್ದಕ್ಕೆ ಲಿಂಕ್ ಮಾಡೋಣ ಅಂತ. ಸೊ ಜೊತೆಗೆ ಹೆಂಗೋ ವಿಷ್ಣುದಾದ ಅವ್ರು ತಂದ್ಬಿಟ್ರೆ ಸರ್ಪ್ರೈಸ್ ಆಗೋಗುತ್ತೆ ಇನ್ನೂ ಆಡಿಯನ್ಸ್ಗೆ ಅಂತ ಅಂದ್ಬಿಟ್ಟು ಬಿಫೋರ್ ರಿಲೀಸ್ ಎಲ್ಲೂ ಕೂಡ ಇನ್ಕ್ಲೂಡಿಂಗ್ ನಾವು ಶೂಟ್ ಮಾಡ್ಬೇಕಾದ್ರೆ ಕೂಡ ಕೆಲವೇ ಟೆಕ್ನಿಷಿಯನ್ಸ್ಗಳನ್ನ ಇಟ್ಕೊಂಡು ವಿಷಯ ಲೀಕ್ ಆಗಬಾರ್ದು ಅನ್ನೋ ಒಂದು ವಿಷಯಕ್ಕೆ ಸೊ ಈ ಥರ ಸೀಕ್ರೆಟ್ ಆಗಿ ಅದನ್ನು ಶೂಟ್ ಮಾಡಿ ಇಟ್ಟಿದ್ದಂಥದ್ದು.
ಮೇಘ್ನವರೇ, ಅದೇ ನಿಮ್ಮ ಪಾತ್ರ ಅವತ್ತು ಕೇಳಿದೆ, ಭಯ ಆಗಲಿಲ್ವ ಅಂದ್ಬಿಟ್ಟು ಸೀನ್ ಮಾಡ್ಬೇಕಾದ್ರೆ? ಯಾಕೆ ತುಂಬ ಇಡೀ ಸಿನಿಮಾಗೆ ತುಂಬ ಹೈಲೈಟ್ ಸೀನ್ ನಿಮ್ಮದು, ಹೇಗಿತ್ತು ನಿಮ್ಮದು?
ಅಯ್ಯೋ, ತುಂಬ ಚೆನ್ನಾಗಿತ್ತು. ಏನು ಖುಷಿ ಅಂದರೆ ನನಗೆ, ಜನರಲ್ ಆಗಿ ನಾನು ಮನೇಲಿ ಹಿಂಗೆ ಇರ್ತೀನಿ, ಯಾರೂ ಗೆಸ್ ಮಾಡಲ್ಲ.
ಯಾರು ಗೆಸ್ ಮಾಡಿರೋದಿಲ್ಲ ಹೇಳ್ತಾ ಇರೋದು.
ಹೌದು, ಅಲ್ಲಿ ಬಂದಾಗ ಆ ಪಾಯಿಂಟಿಗೆ ಬಂದಾಗ ಯಾರೂ ಗೆಸ್ ಮಾಡಲ್ಲ. ಅದೇ ಇವ್ರ ರೈಟಿಂಗ್ ಮ್ಯಾಜಿಕ್ ಇರೋದು ಅದೇನೆ. ಅವರು ರೈಟಿಂಗ್ಗೆ ನಾನು ಜಸ್ಟಿಫೈ ಮಾಡಬೇಕು ಅಂದರೆ, ಆಮೇಲೆ ನನ್ನ ಮುಂದೆ sharan ಸರ್ ಅಂತ ಒಂದು ದೊಡ್ಡ ಆರ್ಟಿಸ್ಟ್ ನಿಂತಾಗ ನಾನು ಚೆನ್ನಾಗಿ ಮಾಡಲೇಬೇಕು ಅಂತ ಒಂದಿತ್ತು ಮೈಂಡಲ್ಲಿ. ಆ್ಯಂಡ್ ನನಗೆ ಖುಷಿ ಏನು ಅಂದರೆ, ನಾವು ಒಂದೊಂದು ಸಲ ಕೋಪ ಬಂದಾಗ ಮನೆಯಲ್ಲಿ ಅಲ್ಲಿ ಇಲ್ಲಿ ದೆವ್ವ ಥರ ಆಡ್ತೀವಿ ನಾವು. ನನಗೆ ದುಡ್ಡು ಕೊಟ್ಬಿಟ್ಟು ಸ್ಕ್ರೀನ್ ಮೇಲೆ ದೆವ್ವ ಥರ ಆಡು ಅಂದ್ರೆ ನಾನು ತುಂಬ ಎಂಜಾಯ್ ಮಾಡಿಬಿಟ್ಟು ಮಾಡಿದ್ದೀನಿ, <laughs> ನಿಜ ಹೇಳ್ತಾ ಇದ್ದೀನಿ. ಆ್ಯಂಡ್ ನಮ್ಮೆಲ್ರಿಗೂ ಆ್ಯಸ್ ಅನ್ ಆರ್ಟಿಸ್ಟ್ ನಮ್ಗೊಂದು ಇರುತ್ತಲ್ವಾ, ರೊಮ್ಯಾನ್ಸಲ್ಲೂ ಕಾಣಿಸ್ಕೊಳ್ಬೇಕು, ಆ್ಯಕ್ಷನಲ್ಲಿ ಮತ್ತು ಬೇರೆ ಬೇರೆ ಜಾನ್ರ ಅಲ್ಲಿ. ಸೊ ಹಾರರಲ್ಲಿ ನಾನೊಂದು ದೆವ್ವ ಕಾಣಿಸ್ಕೊಳ್ಬೇಕು ಅಂತ ಒಂದು ಆಸೆ ಇತ್ತು, ಆಮ್, ಅದು ಫುಲ್ಫಿಲ್ ಆಗಿದೆ.
ಶೂಟಿಂಗ್ ಟೈಮಲ್ಲಿ ನನಗೆ ಎಷ್ಟು ಎಂಜಾಯ್ಮೆಂಟ್ ಅಂದರೆ ನನ್ನ ನನ್ನಿಂದ ತುಂಬ ಎನರ್ಜಿ ಹೋಯ್ತು ಅದರಲ್ಲಿ. ನಾನು ನಿಜ ಹೇಳ್ತೀನಿ, ಕೈಗೆಲ್ಲ ಪೆಟ್ಟಾಗಿತ್ತು, ಕಣ್ಣು ಪೆಟ್ಟಾಗಿತ್ತು, ಆಮೇಲೆ ಎನರ್ಜಿನೇ ಇರಲಿಲ್ಲ ನನಗೆ ನೆಕ್ಸ್ಟ್ ದಿನ. ಬಟ್ ನನ್ನ ಸ್ಪಿರಿಟ್ ಇದೆಯಲ್ಲ, I was like, ನನಗೆ ಇವತ್ತಿಗೂ ನೆನಪಿದೆ, ನಾನು ಫಸ್ಟ್ ಶಾಟ್ ಆಸ್ ಅ ದೆವ್ವ ಕೊಟ್ಟಾಗ ನವನೀತ್ ಅವರಲ್ಲಿ ಮೇಲೆಲ್ಲೋ ಮಾನಿಟರ್ ಹತ್ರ ಕೂತಿದ್ರು. I think Sharan sir remembers. He came down and ಎಲ್ಲರೂ ಕ್ಲಾಪ್ ಮಾಡ್ತಾಯಿದ್ರು, ಎಲ್ಲರೂ ಹಗ್ ಮಾಡಿದ್ರು ನನಗೆ. ನನಗೆ ಎಷ್ಟು ಖುಷಿ ಅಂದರೆ, ಓಕೆ ನಾನೇನೋ ಕರೆಕ್ಟಾಗಿ ಮಾಡ್ತಾ ಇದ್ದೀನಿ, ಈ ಸಿನಿಮಾಗೇನೋ ನನ್ನ ಕಡೆಯಿಂದ ಒಂದು ವ್ಯಾಲ್ಯೂ ಆ್ಯಡ್ ಆಗಬಹುದು ಅಂತ ನನಗೆ ಅವತ್ತು ಅನಿಸಿತ್ತು. ಆ್ಯಂಡ್ ಸ್ಕ್ರೀನಲ್ಲಂತೂ ನೋಡಿದಾಗ I have to thank Navneet, Tarun Shivappa and Tarun Sudhir. ಯಾಕೆಂದರೆ ಇಂಥ ರೋಲ್ಸ್ ಈಗ ತುಂಬ ಕಷ್ಟ. ಆ್ಯಸ್ ಆರ್ಟಿಸ್ಟ್ ನಾವು ತುಂಬ ವೇಟ್ ಮಾಡ್ತಾ ಇರ್ತೀವಿ, ಅಂದರೆ ಒಳ್ಳೆ ರೋಲ್ ಬರಲಿ, ಆ ಥರ ಒಂದು ಏನೋ ನಾವು ಏನು ಅಂತ ತೋರಿಸ್ಕೊಳಕ್ಕೆ ಒಂದು ರೋಲ್ ಬರಲಿ ಅಂತ. ಅದು ನಮ್ಮ ಒಂದು ಮನಸ್ಸಲ್ಲಿರೋ ಒಂದು ಸ್ಟ್ರಗಲ್ ಇದೆಯಲ್ಲ ಆ್ಯಸ್ ಅನ್ ಆರ್ಟಿಸ್ಟು, ನನ್ನನ್ನು ಅದು ಸ್ಕ್ರೀನಲ್ಲಿ ನೋಡಿದಾಗ ನಂಗೆ ತುಂಬ ಖುಷಿ ಆಯಿತು. Thank you Manju sir for asking. ತುಂಬ ಎಂಜಾಯ್ ಮಾಡಿದೆ ನಾನಂತೂ.
ಶರಣ್ ಸರ್, ಅಗೇನ್ ಇಲ್ಲ ಇಲ್ಲಿ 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 ಸರ್, ತರುಣ್ ಟಾಕೀಸ್ ಜೊತೆಲಿ ನಿಮ್ಮದು ಎರಡನೇ ಚಿತ್ರ, ಎರಡು ಕೂಡ ಒಂದಕ್ಕಿಂತ ಒಂದು ಹಿಟ್ ಸಿನಿಮಾ. ಮೂರನೇ ಕಾಂಬಿನೇಷನ್ ಕಾಂಬಿನೇಷನ್ ಯಾವಾಗ ನೋಡ್ಬೋದು? ಮೊದಲನೇ ಪ್ರಶ್ನೆ. ಆದರೆ ಎರಡನೇ ಪ್ರಶ್ನೆ, ಒಂದು ಸಿನಿಮಾದ ಸಕ್ಸಸ್ ಒಬ್ಬ ಹೀರೋ ಕರಿಯರ್ನಲ್ಲಿ ತುಂಬ ಬೂಸ್ಟ್ ಅಪ್ ಮಾಡುತ್ತೆ. ಸೊ ಆ ಬೂಸ್ಟ್ ಅಪ್ ಈ ಚಿತ್ರದ ಮೂಲಕ ನಿಮಗೆ ಯಾವ ಥರ ಸಿಕ್ಕಿದೆ, ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಚಿತ್ರಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು?
ಫಸ್ಟ್ ಹೇಳ್ತೀನಿ ನಾನು, ನನಗೆ ಅಂತಲ್ಲ, ಅಂದರೆ ನಾಯಕ ನಟನಿಗೆ ಅಂತಲೇ ಅಲ್ಲ, ಪ್ರತಿಯೊಬ್ಬರು ಕಲಾವಿದರಿಗೂ ಪ್ರತಿಯೊಬ್ಬ ಟೆಕ್ನಿಷಿಯನ್ಗೂ ಕೂಡ ಸಕ್ಸಸ್ ಅನ್ನುವಂಥದ್ದು ಇಂಪಾರ್ಟೆಂಟು ಮತ್ತು ಇನ್ನೆವಿಟಬಲ್, ಭಾಳ ಅನಿವಾರ್ಯನೂ ಹೌದು ಸರ್. ನಮಗೆ ಹೆಂಗಿರುತ್ತೆ ಅಂತಂದರೆ, ಎಂಥ ಬ್ರೀದರ್ ಅಂತಂದರೆ, ದೇವ್ರ ದೇವ್ರಿಗೆಲ್ಲ ನಾವು ನಾನು ನೆನೆಸ್ಕೊಳ್ತಾ ಇರೋದು ಏನಕ್ಕೆ ಅಂತಂತಂದರೆ, ಸಕ್ಸಸ್ ಅನ್ನುವಂಥದ್ದು ಎಷ್ಟು ಅಮೂಲ್ಯವಾದಂಥದ್ದು ಅನ್ನೋದಕ್ಕೆ. ಯಾಕಂದರೆ ನಂದು ನನ್ನ ಗ್ರಾಫನು ಹಿಂಗೆ ಹಿಂಗೇ ಏನಿಲ್ಲ, ಹಿಂಗೆ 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 ಆಗಿರುವಂಥದ್ದು. ಹಂಗೆ ಬಂದಾಗ ಒಂದು ಭಗವಂತ ಏನೋ ಆ ಥರದ್ದು ಒಂದು ಟೀಮಿನ ಮುಖಾಂತರ ಕೊಡ್ತಾನೆ ಗೊತ್ತಾ, ಅದಕ್ಕೆ ಚಿರಋಣಿ. ಆಮೇಲೆ ಇನ್ನೊಂದು, <clears throat> ನನಗೆ ಈ ಸಿನಿಮಾದ ಸಕ್ಸಸ್ಸು ಇನ್ನೂ ಜಾಸ್ತಿ ಇಂಪಾರ್ಟೆಂಟ್ ಏನಕ್ಕೆ ಅಂತ ಹೇಳ್ತೀನಿ. ಇದು ಬೇರೆ ಏನೋ ಟ್ರೈ ಮಾಡಿದ್ದೀನಿ ನಾನಿಲ್ಲಿ. ಇದು ನನ್ನ ರೆಗ್ಯುಲರ್ ಫಾರ್ಮ್ಯಾಟಿನ ಕ್ಯಾರೆಕ್ಟರ್ ಅಲ್ಲ, ರೆಗ್ಯುಲರ್ ಫಾರ್ಮ್ಯಾಟಿನ ಸಿನಿಮಾ ಅಲ್ಲ, ಹಳೆ ಶರಣ್ ಅಲ್ಲ ಇದು. ಈ ಥರದ ಸಿನಿಮಾಗಳು ಚೆನ್ನಾಗಾದಾಗ ನನಗೆ ಒಂದಿಷ್ಟು ಬೇರೆ ಬೇರೆ ಥರದ ಪಾತ್ರಗಳು ಮಾಡೋವಂಥ ಬಾಗಿಲುಗಳು ಓಪನ್ ಆಗುತ್ತೆ. ಇಲ್ಲ ಅಂದರೆ ಸ್ಟ್ರಕ್ಕು, <clears throat> ಯಾವುದೋ ಒಂದೇ ಒಂದೇ ಒಂದು ಇದಕ್ಕೆ ನಾವು ಫಿಕ್ಸ್ ಆಗಬೇಕಾಗತ್ತೆ. ಫಿಕ್ಸ್ ಆದರೆ ನನಗೇನು ತಪ್ಪಿಲ್ಲ. ನಾನೇನೆ ನೋಡ್ತಾ ಇದ್ದೀನಲ್ಲ, ಇವತ್ತು ಆಡಿಯನ್ಸಿನ ಸಿನಿಮಾ ನೋಡುವ ವೈಖರಿ ಇದೆ ಗೊತ್ತಾ, ಅವರೇನೆ ಬೇರೆ ಬೇರೆ ಥರ ಸಿನಿಮಾಗಳನ್ನ ಕೇಳ್ತಾ ಇದ್ದಾರೆ. ಸೊ ನಾನೇ ಒಂದು ಯಾವುದೋ ಒಂದು ರೆಗ್ಯುಲರ್ ಫಾರ್ಮೆಟಿನ ಸಿನಿಮಾನ ಅನೌನ್ಸ್ ಮಾಡಿದೆ, ಫಸ್ಟ್ ಎರಡು ಕಮೆಂಟ್ ಬೀಳುತ್ತೆ, ಗುರು ಇದನ್ನ ಬಿಟ್ಟು ಹೊರಗಡೆ ಬರಲ್ವಾ ಗುರು ನೀನು ಅಂತ. ಆಯಿತಾ, ಇಲ್ಲಿ ಹೆಂಗೆ ಬರುತ್ತೆ ಗೊತ್ತಾ ಸರ್, ಎಷ್ಟು ಚಾಲೆಂಜಿಂಗ್ ಅಂದರೆ ಸಿನಿಮಾನ ನಾನು ಆಯ್ಕೆ ಮಾಡ್ಕೋಬೇಕಾದ್ರೆ. ಯಾಕಂದರೆ ನನ್ನ ಒಂದು ಜರ್ನಿ ಒಂದು ಥರದಲ್ಲಿ ವ- ಭಾಳಷ್ಟು ವರ್ಷಗಳು ಕಳೆದಿದ್ದೀನಿ, ನೂರು ಸಿನಿಮಾಗಳು ಮಾಡಿದ್ದೀನಿ ಒಂದೇ ವೈಖರಿಯಲ್ಲಿ. ಅದನ್ನು ಚೇಂಜ್ ಮಾಡುವಂಥದ್ದು ಇದೆಯಲ್ಲ, ಅದು ಬರೀ ನನ್ನ ಆಸೆ ಆಗಿರಬಾರ್ದು, ಜನಗಳ ಅಪೇಕ್ಷೆನೂ ಆಗಿರಬೇಕು. ಜನಗಳ ಅಪೇಕ್ಷೆ ಯಾವಾಗ ಆಗುತ್ತೆ ಅಂತಂದರೆ, ಈ ಥರದ್ದು ನಾನೇನೋ ಕೊಟ್ಟಾಗ. ನಾನು ಈ ಥರದ್ದೇನೋ ಕೊಡಬೇಕು ಅಂತಂತಂದರೆ, ಈ ಥರದೊಬ್ಬರು ನಿರ್ಮಾಪಕರು ನಾನು ಇದ್ದೀನಿ ಅಂತ ಅನ್ನುವಂಥದ್ದು, ಸರ್ ಶರಣ್ ಹೊಸದಾಗಿ ಏನೋ ಟ್ರೈ ಮಾಡ್ತಾ ಇದ್ದಾರೆ ಅಂತಂದರೆ ನಾನು ಇದ್ದೀನಿ ಅಂತ ಅನ್ನುವಂಥದ್ದು ಇದೆ ಗೊತ್ತಾ. ಈ ಸಿನಿಮಾ ಪ್ಲಾಟನ್ನು ಒಪ್ಕೋಬೇಕಾದ್ರೆ ನಾವು ನನಗೆ ಬೇರೆ ಥರ ಇತ್ತು ಅಂತ ಗೊತ್ತಾಗಿತ್ತು. ಫಸ್ಟ್ ಕೇಳಿದ ಕ್ವಶನ್ನೇ ನಮಗೆ ಓಕೆ, ನಿರ್ಮಾಪಕರೇ ನಿಮಗೂ ಓಕೆನಾ ಅಂದ್ವಿ. ಸರ್ ಇದು ಗುರು ಶಿಷ್ಯರು ಹಿಂದೆ ಆಗಿದ್ದಿದ್ರೆ ನನಗೆ ಗೊತ್ತಿಲ್ಲ ಸರ್, ಆಫ್ಟರ್ ಗುರು ಶಿಷ್ಯರು ನಿಮ್ಮನ್ನು ಈ ಥರ ತೊಗೊತಾ ಇದ್ದಾರೆ, ನನಗೆ ನನಗೆ ಓಕೆ ಸರ್, ನಾನು ತುಂಬ ಹ್ಯಾಪಿ, ಖಂಡಿತವಾಗ್ಲೂ ಈ ಜನ ಚೆನ್ನಾಗಿ ತಗೊಳ್ತಾರೆ ಸರ್ ಇದನ್ನು ಅಂತ. ಫಸ್ಟು ಸಿನಿಮಾ ಆಗೋಕ್ಕಿಂತ ಮುಂಚೆನೇ ಈ ಥರದೊಂದು ಭವಿಷ್ಯ ಇವರು ನೋಡ್ತಿದ್ರು. ಈ ಥರದೊಬ್ಬರು ಬೇಕಾಗುತ್ತೆ ನಮಗೆ, ಈ ಥರದೊಬ್ಬರು ನಿರ್ದೇಶಕರು, ಈ ಥರದವರೊಬ್ಬರು ನಿರ್ಮಾಪಕರು ಬೇಕಾದಾಗ ಈ ಥರದ್ದು ಶರಣ್ ಬೇರೆ ನೋಡಿ. ನಾನು ಆ್ಯಕ್ಚುಲಿ ಒಂದೊಂದು ನೀವು ಒಂದೊಂದು ಸ್ಟಿಲ್ಲೂ ನೋಡಿದ್ರೆ ನಾನು ಅಲ್ವೇ ಅಲ್ಲ ಹಿಂದಿನ ಸಿನಿಮಾದಲ್ಲಿ ಇದೆಷ್ಟು ಅಮೂಲ್ಯ ಆಗುತ್ತೆ ಅಂತಂದರೆ ನನಗೆ ಆ, ಮತ್ತೆ ಇನ್ನು ಮುಂದೆ ನನ್ನನ್ನು ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತಿರುವಂಥ ರೈಟರ್ಸ್ ಇದ್ದಾರಲ್ಲ, ನಿರ್ದೇಶಕರಿದ್ದಾರಲ್ಲ, ಶರಣ್ ಇದಕ್ಕೆ ಸೂಟ್ ಆಗ್ತಾರೆ ಅಂತ ಅನ್ನೋವಂಥದ್ದು. ಎಸ್, ಇನ್ನೊಂದು ಏನೋ ಒಂದು ಇಷ್ಟು ಥರದ ಪಾತ್ರಗಳು ಮಾಡಬೇಕು ಅಂತ ನನಗೂ ಆಸೆ ಇದೆ. ಇದು ನಾನಾಗೆ ಹುಡ್ಕೊಂಡು ಹೋಗಿದ್ದಲ್ಲ, ನನಗೆ ನನ್ನ ಹುಡ್ಕೊಂಡು ಬಂದಂಥದ್ದು ಇದು. ಅವಾಗ ಚಕ್ಕಂತ ಹಿಂಗೆ ತೊಗೊಂಡಾಗ ಇಂಥ ಸಿನಿಮಾ ಗೆಲುವು ಭಾಳ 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 ಇಂಪಾರ್ಟೆಂಟ್ ಆಗುತ್ತೆ ಸರ್. ಸೊ ಇವತ್ತು ಅದಾಗಿದೆ ಅಂತ ಅನ್ನೋದಾದರೆ ಶರಣ್ಣಿಗೆ ಬರೀ ಸಕ್ಸಸ್ ಅಲ್ಲ ಇದು, ಆ, ಏನಂತ ಹೇಳಿ ಒಂದು ಹತ್ತು ಪಟ್ಟು ಸಕ್ಸಸ್ಸಿನ ಖುಷಿ ನನಗಿರುವಂಥದ್ದು.
ನೋನಿ ಸರ್, ಅರುಣ್ ಅಂತ ಪ್ರತಿಧ್ವನಿಯಿಂದ. ಹಾಂ
ಸರ್.
ಸರ್, ಈಗ ಎರಡನೇ ವಾರ ಮುನ್ನುಗ್ತಿದೆ ಚಿತ್ರ ಭರಪೂರವಾಗಿ, ತುಂಬ ಸಕ್ಸಸ್ ಆಗಿದೆ. Thank you ಎಲ್ಲರೂ ಹೋಲ್ ಟೀಮ್ಗೆ. ಸರ್, ಒನ್ ವೀಕ್ ಲಾಸ್ಟ್ ವೀಕಲ್ಲಿ ಇದ್ದಿದ್ದು ಚೇಂಬರು, ಈ ವೀಕಲ್ಲಿ ಏನು ಸಪೋರ್ಟ್ ಮಾಡಿದ್ದಾರೆ ಸರ್, ಏನು ಮಾಡಿದ್ರು?
ಅದು ತರುಣ್ ಸರ್ ಹೇಳ್ತಾರೆ. ಬಟ್ ಏನಂತಂದ್ರೆ ಒಂದು ಶೋಸ್ಗಳು ಲಾಸ್ಟ್ ವೀಕಿಂತ ಇನ್ಕ್ರೀಸ್ ಆಗಿದೆ, ಅದೊಂದು ತುಂಬ ಖುಷಿಯಾದ ವಿಷಯ ನಮಗೆ. ಸೊ ಅದ್ರ ಬಗ್ಗೆ ಚೇಂಬರ್ ಅವ್ರದ್ದು ನೀವು ಮಾತು.
ಸರ್, ಚೇಂಬರು ಅವರ ಒಂದು ಸರ್ಕಲ್ ಏನಿದೆ ಆ ಇದರಲ್ಲಿ ಏನು ಸಪೋರ್ಟ್ ಮಾಡ್ಬೋದು ಅದು ಮಾಡಿದ್ದಾರೆ ಸರ್. ಏನು ಮಾಡಿಲ್ಲ ಅಂತ ಹೇಳೋ ಥರ ಏನಿಲ್ಲ. ಯಾಕಂದರೆ ಅವರು ಸರ್ ಈಗ ಚೇಂಬರ್ಲಿರೋರು ಆಗ್ಬೋದು, ಎಲ್ಲ ಹಿಂದೆ ಹೋರಾಟಗಳು ಮಾಡ್ಕೊಂಡೇ ಬಂದಿರೋರು. ಥಿಯೇಟ್ರಿಗೆ ನುಗ್ಗಿದ್ದಾರೆ, ಪ್ರಭಾಷ ಚಿತ್ರ ಹಾಕಿದಾಗ ಗ್ಲಾಸ್ ಹೊಡೆದಿದ್ದಾರೆ, ಗಲಾಟೆಗಳು ಮಾಡಿದ್ದಾರೆ, ಸ್ಟೇಷನ್ಗೆ ಹೋಗಿದ್ದಾರೆ, ಈ ಥರ ಎಲ್ಲ ಮಾಡಿದವರು. ಬಟ್ ಇವೆಲ್ಲರೂ ಇವತ್ತು ನಡೀತಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಿ ಸಿ ಐ ಅನ್ನೋ ಆ್ಯಕ್ಟ್ ಇರೋದ್ರಿಂದ ಅವ್ರ ಕೈಯಲ್ಲಿ ಏನೂ ಇಲ್ಲ. ಅವ್ರು ಹೋದರೆ ಈಗಲೂ ಗಣೇಶ್ ಅವ್ರ ಮೇಲೆ, ಕೆ ಮಂಜು ಅವ್ರ ಮೇಲೆ ಒಂದೂವರೆ ಕೋಟಿ ರೂಪಾಯಿ ಕೇಸ್ ಹಾಕಿದ್ದಾರೆ, ಒಂದೂವರೆ ಕೋಟಿ ರೂಪಾಯಿ ಕಟ್ಕೊಡ್ಬೇಕು. ಇನ್ನೂ ಅದು ಕೇಸ್ ನಡೀತಾ ಇದೆ ಡೆಲ್ಲಿಗೆ, ಡೆಲ್ಲಿಗೆ ಹೋಗ್ಬೇಕು ಬರಬೇಕು, ಈ ಥರ ಇದೆ. ಆ ಇದರಿಂದ ಅವ್ರಿಗೆ ಒಂದು ಲಿಮಿಟೇಷನ್ಸಲ್ಲಿ ಪರ್ಸ್ನಲಾಗಿ ಏನು ಮಾತಾಡ್ಬೋದು, ಚೇಂಬರ್ ಅವ್ರು ಕೂತ್ಕೊಂಡು ಸಾಕಷ್ಟು ಥಿಯೇಟರ್ಗಳಿಗೆ ಮಾತಾಡಿ ಅಂದರೆ ಎರಡೆರಡು ದಿವಸಕ್ಕೆ ಒಂದೊಂದು ಆ, ತಮಿಳು ಸಾರಿ ತೆಲುಗು ಸಿನಿಮಾಗಳು ಬರ್ತಿತ್ತು. ಅದು ತುಂಬ ಎಫೆಕ್ಟ್ ಆಯಿತು. ಓಕೆ, ಶುಕ್ರವಾರ ಕಮ್ಮಿ ಒಂದೇ ಥಿಯೇಟ್ರು, ಓಕೆ ಅದು ಸಿನಿಮಾ ಚೆನ್ನಾಗಿಲ್ಲ ಅಂದಾಗ ಒಂದಷ್ಟು ಸೆಂಟರ್ಸ್ ಕೊಟ್ಟರು. ಎರಡನೇ ದಿವಸಕ್ಕಿಲ್ಲ ಸೇಮ್. ಆದರೆ ಮಂಗಳವಾರ ಆದಮೇಲೆ ಯಾರೂ ಇದು ಮಾಡಲಿಲ್ಲ, ಶೋಸ್ ಜಾಸ್ತಿ ಮಾಡ್ತಾನೆ ಹೋದರು, ಶೋಸು ಜಾಸ್ತಿ ಆಯಿತು. ಎಲ್ಲದಕ್ಕಿಂತ ಖುಷಿ, ಆ, ಈ ವಾರ ನಮಗೆ ಮಾಲ್ಸಲ್ಲಿ ಬೆಸ್ಟ್ ಶೋಸು ಬೆಸ್ಟ್ ಟೈಮಿಂಗ್ಸ್ ಹಾಕಿ ಇನ್ಕ್ಲೂಡಿಂಗ್ ಗೋಲ್ಡ್ ಕ್ಲಾಸು ಈ ಥರ ಎಲ್ಲ ದೊಡ್ಡ ದೊಡ್ಡ ಸೆಂಟರ್ಸಲ್ಲಿ ಎಲ್ಲ ಹಾಕ್ಕೊಟ್ಟಿದ್ದಾರೆ. ಮತ್ತು ಆಲ್ಮೋಸ್ಟ್ ಒಂದು ಮೂವತ್ತು ಮೂವತ್ತೆರಡು ಸೆಂಟರ್ಸ್ ಓಪನ್ ಆಗಿದೆ ಈ ವಾರ ಹೊಸದಾಗಿ. ಸೊ ಖುಷಿ ಆಗ್ತಾ ಇದೆ.
ಸರ್, ಇದ್ದೀರಾ ಸರ್? ಏನು ಹೇಳಿದ್ದೀರಾ ಸಿನಿಮಾದ ಬಗ್ಗೆ?
ಇಲ್ಲ ಸರ್, ಸದ್ಯಕ್ಕೆ ಅವ್ರ ಪಾಪ ಅವ್ರಿಗೆ ಇನ್ನೂ ಬೆನ್ನೋವು, ಕಾಲಿಂದು ಆಪ್ರೇಷನ್ ಎಲ್ಲ ಆಗಬೇಕು, ಆ ಇದ್ರಲ್ಲಿದ್ದಾರೆ. ಫಸ್ಟ್ ಅವರು ಚೇತರಿಸ್ಕೊಂಡ್ಲಿ ಸರ್.